ಹಾಯ್ ಹಲೋ ನಮಸ್ಕಾರ, welcome back to Sakshi kitchens. ನಾನಿವತ್ತು ಸಖತ್ ಟೇಸ್ಟಿಯಾಗಿ ಹಾಗೆ ಕ್ರಿಸ್ಪಿಯಾಗಿರುವಂತಹ ನಿಪ್ಪಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ನೋಡಿ ನಿಪ್ಪಟ್ಟು, ಅದೇ ಥರನೇ ನಾವು ಮನೆಯಲ್ಲಿ ಸಹ ಮಾಡ್ಕೋಬಹುದು. ಹಾಗೆ ಟೀ ಕುಡಿಯುವಾಗ ಅಥವಾ ಏನಾದ್ರು ಟ್ರಾವೆಲಿಂಗ್ ಮಾಡುವಾಗ ಏನಾದರೂ ಕುರುಕುಲು ತಿಂಡಿ ತಿನ್ನಬೇಕು ಅಂತ ಅನ್ನೋರಿಗೆ, ಇಲ್ಲ ನಂತರ ತಿಂಡಿ ಪೋತಿ ಯಾರಿರ್ತಾರೆ ನೋಡಿ, ಅವರಿಗೆ ತುಂಬಾ ಇಷ್ಟ ಆಗುತ್ತೆ ಈ ಕ್ರಿಸ್ಪಿಯಾಗಿರುವಂತಹ ನಿಪ್ಪಟ್ಟು, ಸೂಪರಾಗಿರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮೊದಲಿಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ. ಇವಾಗ ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ಒಂದು ಕಾಲು ಕಪ್ ಆಗುವಷ್ಟು ಶೇಂಗಾನ ಹುರಿದ್ಬಿಟ್ಟು ಸಿಪ್ಪೆನ ತೆಗೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕಾಲು ಕಪ್ ಆಗುವಷ್ಟು ಪುಟಾಣಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ನಾವು ಶೇಂಗಾನ ಯಾವ ಪ್ರಮಾಣದಲ್ಲಿ ತೊಗೊತೀವಿ ನೋಡಿ, ಅದೇ ಪ್ರಮಾಣಕ್ಕೇ ಹುರುಗಡ್ಲೆನೂ ಸಹ ತೊಗೋಬೇಕು, ಅಂದರೆ ಪುಟಾಣಿನೂ ಸಹ ತೊಗೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯನ್ನು ಸಹ ಹಾಕ್ಕೊಂಡು ನಾನಿಲ್ಲಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಫುಲ್ಲು ಫೈನ್ ಪೇಸ್ಟ್ ಮಾಡೋಕ್ಕೋಗಬೇಡಿ, ಈ ಪೌಡರ್ನ ತರಿ ತರಿಯಾಗಿ ಇರಲಿ, ಆವಾಗ ನಿಪ್ಪಟ್ಟು ತಿನ್ನುವಾಗ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನಾನಿಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ. ಆ ತಟ್ಟೆಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ತೊಗೊಂಡಿರೋಂತಹ ಶೇಂಗಾ ಹಾಗೆ ಪುಟಾಣಿಗೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಸರಿ ಹೋಗುತ್ತೆ. ನೀವೇನಾದರೂ ಎರಡು ಕಪ್ ತೊಗೊತಾ ಇದ್ದರೆ ಆ ಕ್ವಾಂಟಿಟಿನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಅದಾದ ನಂತರ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಓಂ ಕಾಳು, ಹಾಗೆ ಒಂದು ಗರಿ ಕರಿಬೇವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಳ್ಳು. ಈ ಎಳ್ಳು, ಜೀರಿಗೆ ಹಾಗೆ ಓಂ ಕಾಳನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳಿ. ಅದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಏನು ಇಲ್ಲಿ ಬಿಸಿ ಮಾಡಿಲ್ಲ, ಹಾಗೆ ಹಸಿ ಎಣ್ಣೆನೇ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನನಗಿಲ್ಲಿ ಹಿಟ್ಟು ಕಲಸುವಾಗ ಒಂದು ಸ್ವಲ್ಪ ವೈಟ್ ವೈಟ್ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಲರಿಗೋಸ್ಕರ ನಾನು ಇಲ್ಲಿ ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವೇನಾದರೂ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಏನಾದರೂ ಬಳಸ್ಕೊಂಡಿದ್ರೆ ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ಳೋಕೆ ಹೋಗ್ಬೇಡಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ನಾನಿಲ್ಲಿ ಒಟ್ಟಾರೆ ಈ ನಿಪ್ಪಟ್ಟು ಹಿಟ್ಟು ಕಲಸೋದಕ್ಕೆ ಅರ್ಧ ಕಪ್ಪು ನೀರನ್ನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ನೀರಿನ ಅಗತ್ಯತೆ ಏನಿರಲ್ಲ ಇದಕ್ಕೆ. ಇವಾಗ ಇದನ್ನು ಪೂರ್ತಿಯಾಗಿ ನಾವು ಕಲಿಸ್ಕೊಂಡ್ಬಿಡ್ಬೇಕು. ಅಂದರೆ ನಮಗೆ ಹಿಟ್ಟು ಇಲ್ಲಿ ಪೂರ್ತಿಯಾಗಿ ಮೆತ್ತಗಾಗಬಾರ್ದು. ಹಿಟ್ಟನ್ನ ನಾವು ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡ್ಬಿಟ್ರೆ ನಿಪ್ಪಟ್ಟು ಉಬ್ಬಿ ಬರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನಾವಿಲ್ಲಿ ಹಿಟ್ಟನ್ನ ಕಲಸುವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ನಾನಿಲ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟನ್ನ ಯಾವ ಥರ ಕಲಿಸ್ಬೇಕು ಅಂದರೆ ಈ ಬಿಸ್ಕೆಟಿಗೆಲ್ಲ ಕಲಿಸ್ಕೊತೀವಿ ನೋಡಿ ಹಿಟ್ಟು, ಆ ಥರ ಆದರೆ ಸಾಕು. ನಮಗೇನಿಲ್ಲಿ ನಿಪ್ಪಟ್ಟನ್ನ ಒತ್ತೋದಕ್ಕೇನು ಕಷ್ಟ ಆಗಲ್ಲ. ನೋಡಿ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮುಷ್ಟಿ ಮಾಡಿದರೆ ಮುಷ್ಟಿ ಆಗಬೇಕು ಅಷ್ಟೇ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಇಲ್ಲಿ ನಾನು ನಿಪ್ಪಟ್ಟು ತಟ್ಟೋದಕ್ಕೆ ಒಂದು ಪೇಪರ್ ತೊಗೊಂಡಿದ್ದೀನಿ. ನೀವು ಒಬ್ಬಟ್ಟು ಪೇಪರ್ ಬರುತ್ತಲ್ವ, ಅದಾದರೂ ತೊಗೋಬೋದು, ಇಲ್ಲ ಎಣ್ಣೆ ಕವರ್ ಇದ್ದರೆ ಎಣ್ಣೆ ಕವರು ಸಹ ತೊಗೊಳ್ಳಿ. ಇದಕ್ಕೆ ಇವಾಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಪೂರ್ತಿಯಾಗಿ ಅಪ್ಲೈ ಮಾಡ್ಕೊತ ಇದ್ದೀನಿ. ಹಾಗೆ ಇದೇ ಥರನೇ ನಾನಿಲ್ಲಿ ಲಟ್ಟಣಿಗೆಗೂ ಸಹ ಎಣ್ಣೆನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಎಣ್ಣೆನ ಅಪ್ಲೈ ಮಾಡ್ಕೊಂಡು ಇಲ್ಲಿ ಒಂದು ದಪ್ಪದಾಗಿರುವಂತಹ ಉಳ್ಳೆನ ತೊಗೊತಾ ಇದ್ದೀನಿ, ಅಂದರೆ ನಿಪ್ಪಟ್ಟು ಹಿಟ್ಟನ್ನ ತೊಗೊತಾ ಇದ್ದೀನಿ. ಅದನ್ನು ಇವಾಗ ಚಪಾತಿನ ಯಾವ ಥರ ಲಟ್ಟಿಸ್ಕೋತೀವಿ ನೋಡಿ, ಅದೇ ಥರನೇ ಲಟ್ಟಿಸ್ಕೋಬೇಕಾಗತ್ತೆ. ನೀವು ನೋಡ್ಕೊಳ್ಳಿ, ನಿಮಗೆ ನಿಪ್ಪಟ್ಟು ಎಷ್ಟು ದಪ್ಪ ಬೇಕು, ಎಷ್ಟು ಸಣ್ಣ ಬೇಕು ಅಂತ ನೋಡಿಕೊಂಡು ನೀವು ಇಲ್ಲಿ ಲಟ್ಟಿಸ್ಕೋಬಹುದು. ತುಂಬ ದಪ್ಪ ಆದ್ರೇನು ಅಷ್ಟು ಚೆನ್ನಾಗಿರಲ್ಲ, ತುಂಬ ಸಣ್ಣ ಆಗಿದ್ರೂ ಅಷ್ಟು ಚೆನ್ನಾಗಿರಲ್ಲ. ಮೀಡಿಯಮ್ ಆಗಿ ನೀವು ಇಲ್ಲಿ ಹಿಟ್ಟನ್ನ ಲಟ್ಟಿಸ್ಕೋಬೇಕಾಗುತ್ತೆ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರನೇ ಮಾಡ್ಕೊಳ್ಳಿ. ತುಂಬ ಕ್ರಿಸ್ಪಿಯಾಗಿ ಹಾಗೆ ಒಂದು ವಾರ ಇಟ್ಟರೂ ಸಹ ಕೆಡೋದಿಲ್ಲ ಈ ನಿಪ್ಪಟ್ಟು, ಸೂಪರಾಗಿ ಟೇಸ್ಟಿಯಾಗಿ ಬಂದಿರುತ್ತೆ. ಹಾಗೆ ನಾನು ಈ ವಿಡಿಯೋದಲ್ಲಿ ಒಂದು ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ಯಾಕೆಂದರೆ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಹನ್ನೆರಡು ಗಂಟೆ ಮೇಲೆ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಆಗಿ ಮಾತಾಡ್ಕೊತಾ ಇದ್ದೀನಿ, ಏನೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ನೋಡಿ, ಇವಾಗ ನಾನಿಲ್ಲಿ ಈ ಥರ ಚಪಾತಿನ ಯಾವ ಥರ ಲಟ್ಟಿಸ್ಕೋತೀವಿ ನೋಡಿ, ಆ ಥರ ಲಟ್ಟಿಸ್ಕೊತಾ ಇದ್ದೀನಿ. ಇದಾದ ನಂತರ ನಮಗೆ ನೀವಿಲ್ಲಿ ಒಂದು ಬೌಲು ಅಥವಾ ಒಂದು ಲೋಟದ ಸಹಾಯದಿಂದ ಸರ್ಕಲ್ ಶೇಪಲ್ಲಿ ನೀವು ನಿಮಗೆ ಎಷ್ಟು ಅಗಲ ನಿಪ್ಪಟ್ಟು ಬೇಕು ನೋಡಿಬಿಟ್ಟು ನೀವಿಲ್ಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಚಿಕ್ಕದಾಗಿರುವಂತಹ ಬೌಲ್ ತೊಗೊಂಡಿದ್ದೀನಿ, ಈ ಬೌಲ್ ಸೈಜಿಗೆ ಕಟ್ ಮಾಡ್ಕೊತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ ನಾನು ಇವಾಗ ಇಲ್ಲಿ ಯಾವ ಥರ ಕಟ್ ಮಾಡ್ಕೊತಾ ಇದ್ದೀನಿ ಅಂತ. ಹಾಗೆ ಇಲ್ಲಿ ನಿಮಗೆ ಶೇಪಿಗೆ ಏನು ಬೇಡ ಅಂದರೆ ನೀವು ಕೈಯಿಂದನೂ ಸಹ ತಟ್ಟಿಬಿಟ್ಟು ಹಾಕ್ಬೋದು. ನಾವಿಲ್ಲಿ ಅಂಗಡಿಯಲ್ಲಿ ಯಾವ ಥರ ಸಿಗುತ್ತೆ ನೋಡಿ, ಅದೇ ಥರ ಶೇಪ್ ಬರಬೇಕು ಅಂದರೆ ಈ ಥರ ಬೌಲ್ ಸಹಾಯದಿಂದ ಅಥವಾ ಒಂದು ಯಾವುದಾದ್ರೂ ಬಾಕ್ಸ್ ಮುಚ್ಚಳ ಸಹಾಯದಿಂದ ನೀವು ಇದನ್ನ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಶೇಪ್ ಬಂದಿರುತ್ತೆ. ಸೇಮ್ ಅಂಗಡಿಯಿಂದ ಯಾವ ಥರ ತಂದಿರ್ತೀವಿ ನೋಡಿ, ಅದೇ ಥರ ಶೇಪಲ್ಲಿ ಅದೇ ತಿಕ್ನೆಸ್ಸಲ್ಲಿ ಬಂದಿರುತ್ತೆ ಈ ನಿಪ್ಪಟ್ಟು. ನಾನಿಲ್ಲಿ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಚಪಾತಿ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಐದು ನಿಪ್ಪಟ್ಟಾಗಿದೆ. ಐದು ನಿಪ್ಪಟ್ಟನ್ನು ಒಂದೇ ಸರಿನೇ ಕಟ್ ಮಾಡಿಕೊಂಡು ಎತ್ತಿ ಎತ್ತಿಟ್ಕೊತಾ ಇದ್ದೀನಿ. ನಿಮಗೆ ಒಂದು ನಿಪ್ಪಟ್ಟನ್ನ ಕಟ್ ಮಾಡಿರೋದನ್ನ ತೋರಿಸ್ತೀನಿ ನೋಡಿ, ಎಷ್ಟು ಅಗಲವಾಗಿ ತೊಗೊಂಡಿದ್ದೀನಿ, ಹಾಗೆ ಎಷ್ಟು ದಪ್ಪದಾಗಿ ಲಟ್ಟಿಸ್ಕೊಂಡಿದ್ದೀನಿ ಅಂತ. ಈ ಥರ ಲಟ್ಟಿಸ್ಕೊಂಡ್ರೆ ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿರುತ್ತೆ. ಹಾಗೆ ಅಂಗಡಿಯಲ್ಲಿ ಯಾವ ಥರ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಇರುತ್ತೆ. ಮಕ್ಕಳು ಏನಾದರೂ ಅಂಗಡಿಯಲ್ಲಿ ಇದೇ ಬೇಕು ಅಂತ ಅಂದಾಗ ನೀವು ಈ ಥರ ಮಾಡಿ ಸಹ ಕೊಡ್ಬೋದು. ನಾನು ಇದನ್ನು ಮಾಡೋ ಅಷ್ಟರಲ್ಲೂ ಸಹ ಎಣ್ಣೆನೂ ಸಹ ಬಿಸಿ ಇಟ್ಕೊಂಡ್ಬಿಟ್ಟೆ. ಎಣ್ಣೆನೂ ಸಹ ಇವಾಗ ಬಿಸಿಯಾಗಿದೆ. ಎಣ್ಣೆನ ನಾವು ಆದಷ್ಟು ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಳ್ಳಿ, ತುಂಬ ಹೀಟ್ ಆಗಿರ್ಬಾರ್ದು ಎಣ್ಣೆ. ಯಾಕಂದರೆ ನಾವು ನಿಪ್ಪಟ್ಟನ್ನ ಎಣ್ಣೆಲಿ ಹಾಕಿದ ತಕ್ಷಣವೇ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಏನೂ ಬೆಂದಿರೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಇವಾಗ ಮೊದಲನೇ ನಿಪ್ಪಟ್ಟನ್ನ ನಾನು ಎಣ್ಣೆಲಿ ಬಿಟ್ಕೊತಾ ಇದ್ದೀನಿ. ಈ ಥರ ಮೊದಲನೇ ನಿಪ್ಪಟ್ಟನ್ನ ಎಣ್ಣೆಲಿ ಬಿಟ್ಕೊಂಡು ಅದು ಮೇಲೆ ಎದ್ದು ಬಂದ ಮೇಲೇ ನಾವು ಎರಡನೇ ನಿಪ್ಪಟ್ಟನ್ನ ಬಿಡಬೇಕಾಗತ್ತೆ. ಒಂದರ ನಂತರ ಒಂದನ್ನು ಬಿಟ್ಕೊಂಡ್ಬಿಟ್ರೆ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಾಗೆ ಬೇಗನೆ ಬೆಂದ್ಕೊಳ್ಳಲ್ಲ. ಅದಕ್ಕೆ ನೋಡಿ, ಮೊದಲನೇ ನಿಪ್ಪಟ್ಟು ಮೇಲೆ ಬಂದ ನಂತರನೇ ನಾನು ಇನ್ನೊಂದು ನಿಪ್ಪಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಅದೇ ಥರ ಒಂದು ಬ್ಯಾಚಲ್ಲಿ ನಾನು ಮೂರು ನಿಪ್ಪಟ್ಟನ್ನ ನಿಪ್ಪಟ್ಟು ಹಾಕಿದ ತಕ್ಷಣವೇ ತಿರುಗಿಸಿ ಹಾಕೋಕೆ ಹೋಗ್ಬಾರ್ದು. ಒಂದು ಎರಡರಿಂದ ಮೂರು ನಿಮಿಷನಾದರೂ ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗೋದಕ್ಕೆ ಬಿಡಿ. ಅದಾದ ನಂತರ ನಾವು ಇದನ್ನು ಮತ್ತೆ ಒಂದು ಸರಿ ಟರ್ನ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ನಾವಿಲ್ಲಿ ನಿಪ್ಪಟ್ಟನ್ನ ಕರಿಯುವಾಗ ಫ್ಲೇಮ್ನ ಲೋ ಮಾಡಿ ಲೋ ಅಲ್ಲೇ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಹೈ ಫ್ಲೇಮ್ ಆಗಿಬಿಟ್ರೆ ಒಳಗಡೆ ನೀಟಾಗಿ ಬೆಂದಿರಲ್ಲ, ಹಾಗೆ ಕ್ರಿಸ್ಪಿಯಾಗಿ ಬಂದಿರಲ್ಲ. ನಮಗೆ ಆವಾಗ ಕರಿದ ತಕ್ಷಣವೇ ಕ್ರಿಸ್ಪಿ ಅನಿಸುತ್ತೆ, ಹಾಗೆ ನಾವು ತೆಗೆದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಮತ್ತೆ ಸಾಫ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇದು ಇವಾಗ ರೆಡಿ ಆಯಿತು. ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ನಾನು ಎಲ್ಲ ನಿಪ್ಪಟ್ಟನ್ನು ಸಹ ಡೀಪ್ ಫ್ರೈ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ನೋಡಿ ಯಾವ ಥರ ಕಾಣ್ತಿದೆ, ನೋಡ್ತಾ ಇದ್ದರೆ ಯಾವಾಗ ತಿಂತೀನೋ ಅನ್ನೋ ಥರ ಆಗ್ತಾಯಿತ್ತು. ಸೂಪರ್ ಟೇಸ್ಟಿಯಾಗಿತ್ತು.
ಹಾಗೆ ನೋಡಿ, ನಾನಿಲ್ಲಿ ಒಂದು ಮುರಿದು ತೋರಿಸ್ತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ಆ ಮುರಿದ ತಕ್ಷಣ ಟಕ್ ಅಂತ ಸೌಂಡ್ ಬರಬೇಕು, ಅಷ್ಟು ಅಷ್ಟಾದರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ ಕ್ರಿಸ್ಪಿಯಾಗಿರುವಂತಹ ನಿಪ್ಪಟ್ಟು. ನೀವು ಸಹ ಮನೆಯಲ್ಲಿ ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸ್ ಕೊಡಬೇಕು ಅಂದರೆ ಟೀ ಟೈಮ್ ಸ್ನ್ಯಾಕ್ಸಿಗೆ ಅಂತ ಈ ಥರ ಮಾಡ್ಕೊಳ್ಳಿ. ಹಾಗಿದ್ರೆ ನಾನು ಮಾಡಿರುವಂತಹ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.